ಹಲೋ ವೀಕ್ಷಕರೇ, ಇವತ್ತು ನಾನು ಅವಲಕ್ಕಿಯಿಂದ ಎರಡು ಥರ ಸ್ವೀಟ್ ಮಾಡೋದನ್ನ ತೋರಿಸ್ತೀನಿ. Avalakki payasa ಮತ್ತು avalakki laddu. Avalakki payasa ಮಾಡೋದಕ್ಕೆ 1/4 ಕಪ್ಪಷ್ಟು ಕಟ್ ಮಾಡಿರೋ ತೆಂಗಿನಕಾಯಿ ತೊಗೊಂಡಿದ್ದೀನಿ, 5 ಏಲಕ್ಕಿ, ಗಸಗಸೆ 1 ಸ್ಪೂನು, ಗೋಡಂಬಿ ಆಪ್ಷನಲ್ಲು ಒಂದು 10 ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಬೇಡ ಅಂದರೆ ನೀವು ಬೇಕಿದ್ದರೆ 1 ಸ್ಪೂನಷ್ಟು ಹುರ್ಗಡ್ಲೆ ಹಾಕೊಬೋದು. ಈಗ ಬೆಲ್ಲ ಮೆಲ್ಟ್ ಆಗೋದಕ್ಕೆ ಇಟ್ಕೊತಿದ್ದೀನಿ. 150 ಗ್ರಾಮಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಕರಗೋದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಬೇಕು. ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು 2 ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ ಅವಲಕ್ಕಿ ಹುರ್ಕೊಳ್ಳೋದಕ್ಕೆ. ಮೊದಲು ನಾವು ಅದೇ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ಪೀಸ್ ಮಾಡಿರೋದು ಗೋಡಂಬಿ ಹಾಕ್ಕೊಂಡು ಮೊದಲು ಹುರ್ಕೊಬೇಕು. ಈಗ ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಸಪ್ರೇಟಾಗಿ ಈಗ ಒಂದು ಕಪ್ಪಿಗೆ ತಕ್ಕೊಬೇಕು. ನಾನು 1 ಕಪ್ಪಷ್ಟು ಗಟ್ಟಿ ಅವಲಕ್ಕಿ ಹಾಕ್ತಿದ್ದೀನಿ. ಪೇಪರ್ ಅವಲಕ್ಕಿ ಹಾಕಬಾರ್ದು, ಗಟ್ಟಿ ಅವಲಕ್ಕಿನೇ ತೊಗೊಬೇಕು ಇದಕ್ಕೆ. ಮೀಡಿಯಮ್ ಫ್ಲೇಮಲ್ಲೇ ಇದು ಕಲರ್ ಚೇಂಜ್ ಆಗೋ ತನಕ, ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರ್ಕೊಬೇಕು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು 1.5 ಕಪ್ಪಾಗಷ್ಟು ನೀರು ಹಾಕ್ಕೊತಿದ್ದೀನಿ.
ಕ್ವಿಕ್ಕಾಗಿ ನಾವು ಟೇಸ್ಟಿಯಾಗಿ ಪ್ರಸಾದ ಏನಾದರೂ ಮಾಡಬೇಕಂದ್ರೆ ಈ avalakki payasa ಮಾಡೋದು ಬೇಗ ಆಗುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಗ್ರೈಂಡ್ ಮಾಡಿಟ್ಕೊಂಡಿದ್ದ ಪೇಸ್ಟು ಹಾಕಬೇಕು. ಇದು ಒಂದು ಕುದಿ ಬಂದರೆ ಸಾಕು. ಇದಾಗಿದೆ ಈಗ. ಈಗ ಇದಕ್ಕೆ ನಾವು ಬೆಲ್ಲ ಕರಗಿಸಿಟ್ಕೊಂಡಿದ್ದ ಬೆಲ್ಲ ಫಿಲ್ಟ್ರ್ ಮಾಡಿ ಹಾಕಬೇಕು. ಬೆಲ್ಲ ಮಿಕ್ಸ್ ಮಾಡಿ ಇವಾಗ ಒಂದು ಕುದಿ ಬರೋ ತನಕ ಕುದಿಸ್ಕೊಬೇಕು. ಈಗ ಒಂದು ಕುದಿ ಬರ್ತಾ ಇದ್ದಾಗೆ ನಾವು ಫ್ರೈ ಮಾಡಿಟ್ಕೊಂಡಿದ್ದ ಡ್ರೈ ಫ್ರೂಟ್ಸ್ನೂ ಮಿಕ್ಸ್ ಮಾಡ್ಕೊಬೇಕು ಇದಕ್ಕೆ ಹಾಕಿ. ಲಾಸ್ಟಿಗೆ ಇದಕ್ಕೆ ನಿಮಗೆ ಬೇಕಿದ್ದರೆ ಮತ್ತೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ 2 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ.
ಹಾಕಿ ತಿರುಗಿಸ್ಕೊಂಡ್ರೆ ರೆಡಿ ಆಗುತ್ತೆ. Avalakki payasa ರೆಡಿಯಾಗಿದೆ. ಈಗ avalakki laddu ಹೇಗೆ ಮಾಡೋದು ಅಂತ ತೋರಿಸ್ತೀನಿ. 2 ಕಪ್ಪಷ್ಟು ಅವಲಕ್ಕಿ ತೊಗೊಂಡು ಇದನ್ನು ಕ್ಲೀನ್ ಮಾಡಿ ಇಟ್ಕೊಬೇಕು. ಸ್ಟೋವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡು ಅವಲಕ್ಕಿನ ಅದಕ್ಕೆ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ 10 ನಿಮಿಷದಷ್ಟು ಹುರ್ಕೊಬೇಕು. ಈ ಥರ ಕಲರ್ ಚೇಂಜ್ ಆಗಿ ಅದು ಕ್ರಿಸ್ಪಿಯಾಗಿ ಆಗಬೇಕು. 1 ಸ್ಪೂನಷ್ಟು ತುಪ್ಪ ಹಾಕಿ ತಿರುಗಿಸ್ಕೊಬೇಕು. ತುಪ್ಪ ಎಲ್ಲ ಅವಲಕ್ಕಿಗೆ ಹಿಡಿದು ಅದು ಘಮ ಬರೋ ತನಕ. ಈ ಥರ ತಣ್ಣಗಾಗಕ್ಕೆ ಇಟ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಬೇಕು. ಅದೇ ಪ್ಯಾನ್ಗೆ ಒಂದು ಚಿಕ್ಕ ಕಪ್ಪಷ್ಟು ಕಡಲೆ ಬೀಜ, 1 ಕಪ್ಪಷ್ಟು ಚಿಕ್ಕ ಕಪ್ಪಷ್ಟು ನಾನು ಬಾದಾಮಿ ಹಾಕಿದ್ದೀನಿ. ನಾವು ಮೊದಲು ಡ್ರೈ ರೋಸ್ಟ್ ಮಾಡ್ಕೊಬೇಕು. ತಣ್ಣಗಾಗಕ್ಕೆ ಇಡಬೇಕು. 3/4 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಕರಗೋದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಕರಗಿಸ್ಕೊಬೇಕು. ಬೇರೆ ಪ್ಯಾನಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹುರ್ಕೊಬೇಕು. 2 ಸ್ಪೂನಷ್ಟು ಗೋಡಂಬಿ, 2 ಸ್ಪೂನಷ್ಟು ದ್ರಾಕ್ಷಿ ಹಾಕಿ ಹುರ್ಕೊತಿದ್ದೀನಿ. ಒಣಕೊಬ್ಬರಿ ತುರಿದಿರೋದು 3/4 ಕಪ್ಪಷ್ಟು. ಈ ಥರ ದಪ್ಪ ದಪ್ಪನೇ ಹುರ್ಕೊಬೇಕು, ತುಂಬ ಫೈನ್ ಪೌಡ್ರು ಮಾಡ್ಕೊಬಾರ್ದು. ನಾವು ಕಡಲೆ ಬೀಜನೂ ಅವಲಕ್ಕಿ ಪುಡಿ ಮಾಡ್ಕೊಂಡಿರೋದು ಹಾಕ್ಕೊಂಡು ಮತ್ತೆ ಒಂದು ಸರಿ ಹುರ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಬೆಲ್ಲ ಕರಗಿದೆ. ಬೆಲ್ಲ ಕರಗಿ ಒಂದು ಕುದಿ ಬಂದರೆ ಸಾಕು, ಪಾಕ ಬರಬೇಕು ಅಂತೇನಿಲ್ಲ, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಕನ್ಸಿಸ್ಟೆನ್ಸಿ ಬಂದರೆ ಸಾಕು.
ತುಂಬ ಪಾಕ ಬಂದರೆ ಗಟ್ಟಿ ಆಗಿಬಿಡುತ್ತೆ, ಇಷ್ಟಾದರೆ ಸಾಕು. ಸ್ಟ್ರೈನರಲ್ಲಿ ಫಿಲ್ಟ್ರ್ ಮಾಡಿಕೊಂಡು ಅರ್ಧದಷ್ಟು ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೊಬೇಕು. ಸ್ಟೌವ್ನ ಆಫ್ ಮಾಡಿರಬೇಕು. ಈಗ ಎಲ್ಲ ಬೆಲ್ಲದ ಪಾಕನೂ ಅದಕ್ಕೆ ಹಾಕೊಂಡ್ಬಿಡ್ಬೇಕು. ಸ್ವಲ್ಪ ತಗೊಂಡು ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಇದನ್ನು ಉಂಡೆ ಮಾಡ್ಕೊಬೇಕು. ಅದೆಲ್ಲ ಹಿಡಿಯೋ ಥರ ಒಂದು 10 ನಿಮಿಷ ಬಿಡಬೇಕು. ಇವಾಗ ಬೆಚ್ಚಗೆ ಇದೆ, ಈಗಲೇ ಉಂಡೆ ಮಾಡ್ಕೊಬೇಕು. ಈ ಥರ ಚಿಕ್ಕ ಚಿಕ್ಕ ಬಾಲ್ ಸೈಜಲ್ಲಿ ಮಾಡ್ಕೊಬೇಕು. ಈಗ avalakki laddu ರೆಡಿಯಾಗಿದೆ. ನಾನು ಮಾಡಿರೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.